ಮನೆಯ ಅಭಿವೃದ್ಧಿಯಾಗುತ್ತಿರುವ ಸೂಚನೆಗಳನ್ನು ಸಂಪ್ರದಾಯ ವಾಸ್ತುಶಾಸ್ತ್ರ ಹಾಗೂ ಜನರು ಅನುಭವಿಸಿದ ಜೀವನ ಅನುಭವಗಳ ಆಧಾರದ ಮೇಲೆ ವಿವರಿಸಲಾಗುತ್ತದೆ. ಇಲ್ಲಿ ಕೆಲವೊಂದು ಸಾಮಾನ್ಯ ಮತ್ತು ವಿಶ್ವಾಸಾರ್ಹ ಸೂಚನೆಗಳಿವೆ. ಅದು ಏನು ಎಂಬುದನ್ನು ತಿಳಿಯುವುದಕ್ಕಿಂತ ಮೊದಲು ನಿಮ್ಮ ಮನೆ ಅಭಿವೃದ್ಧಿ ಆಗುತ್ತಿದ್ದರೆ ಹಾಗೂ ಆಗಬೇಕು ಅಂತ ನೀವು ಬಯಸಿದರೆ ಮೊದಲು ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದವು ನಿಮ್ಮ ಮನೆ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಓಂ ಶ್ರೀ ಲಕ್ಷ್ಮೀ ನಾರಾಯಣಾಯ ನಮಃ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಒಂದು, ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ, ಹಣ ಹೆಚ್ಚಾಗುವುದು, ಸಾಲ ಕಡಿಮೆ ಆಗುವುದು ಅಥವಾ ಮುಕ್ತವಾಗುವುದು, ಉಳಿತಾಯ ಹೆಚ್ಚಾಗುವುದು. ಎರಡು, ಶಾಂತಿ ಮತ್ತು ಸೌಹಾರ್ದತೆ, ಮನೆಯಲ್ಲಿದ್ದವರು ಪರಸ್ಪರ ಒಗ್ಗಟ್ಟಿನಲ್ಲಿ ಮಾತನಾಡುವುದು, ಜಗಳ ಅಥವಾ ಮನಸ್ತಾಪಗಳಾಗದೆ ಶಾಂತ ವಾತಾವರಣ ಇದ್ದರೆ ಕುಟುಂಬದ ಜೊತೆ ಕಾಲ ಕಳೆಯುವುದು. ಮೂರು, ಅತಿಥಿಗಳ ಆಗಮನ, ನಿಮ್ಮ ಬಂಧು ಮಿತ್ರರು ಹಿತ ಬಯಸುವವರು ಮನೆಗೆ ಬರುವುದು, ಒಳ್ಳೆಯ ವ್ಯಕ್ತಿಗಳು ಮನೆಗೆ ಬರುವುದು, ಸಂತೋಷದ ಸಂದರ್ಭಗಳಾಗಿ ಹಬ್ಬ ಕಾರ್ಯಕ್ರಮಗಳು ನಡೆಯುವುದು. ನಾಲ್ಕು, ಪ್ರಕೃತಿ ಸಂಕೇತಗಳು, ಮನೆಯ ಒಳಗೆ ಎಲ್ಲೆಡೆ ಹಸಿರು ತೊಟ್ಟುಗಳು, ಹೂವುಗಳು ಚೆನ್ನಾಗಿ ಬೆಳೆಯುವುದು, ಹಸಿರು ಗಿಡಗಳು ದಟ್ಟವಾಗಿ ಬೆಳೆಯುವುದು, ಕೋಳಿಗಳು ಪಕ್ಷಿಗಳು ಮನೆಗೆ ಸಮೀಪ ಬಂದು ಕೂಗುವುದು ವಾಸ್ತು ದೃಷ್ಟಿಯಿಂದ ಒಳ್ಳೆಯದಾಗಿರಬಹುದು. ಐದು, ಸ್ಫೂರ್ತಿದಾಯಕ ಕನಸುಗಳು, ನದಿಗಳು ಹೂವುಗಳು ಕನಸಿನಲ್ಲಿ ಕಾಣುವುದು, ದೇವತೆಗಳು ದೇವಸ್ಥಾನ ಇತ್ಯಾದಿಗಳನ್ನು ಕನಸಿನಲ್ಲಿ ಕಾಣುವುದು. ಆರು, ಮನೆಯ ಹೊರಗೆ ಹತ್ತಿರದ ಗುಡಿಯನ್ನು ನಿರ್ಮಿಸಿದಾಗ ದೇವರ ನಾಮಸ್ಮರಣೆಯ ಭಕ್ತಿ ಚಟುವಟಿಕೆಗಳ ಬೆಳವಣಿಗೆ, ಮನೆಗೆ ಧಾರ್ಮಿಕ ಶಕ್ತಿಯ ಪ್ರಭಾವ, ಸಕಾರಾತ್ಮಕ ಶಕ್ತಿಯ ಹರಿವು. ಏಳು, ವಾಸ್ತು ಸೂಚನೆಗಳು, ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಹೆಚ್ಚಿನ ತೂಕವಿರುವ ವಸ್ತುಗಳು ಇರುವುದು, ಈಶಾನ್ಯ ದಿಕ್ಕು ಸ್ವಚ್ಛವಾಗಿ ಇರುವುದು. ಎಂಟು, ಆತ್ಮಸಂತೋಷ ಮತ್ತು ತೃಪ್ತಿ, ಮನೆಯ ಸದಸ್ಯರು ತೃಪ್ತಿಯಿಂದ ಸಮಾಧಾನದಿಂದ ಬದುಕುತ್ತಿರುವ ಸ್ಥಿತಿ, ಆರೋಗ್ಯ ಸಮಸ್ಯೆಗಳು ಅತಿ ಕಡಿಮೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ಉತ್ತಮವಾದ ಮಾಹಿತಿಗಳನ್ನು ನೀಡಲು ಸಹಕಾರ ನೀಡುತ್ತದೆ. ಧನ್ಯವಾದಗಳು.